Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಪೌರ್ಣಮಿ ಅಂದಾಗ ನಮಗೆ ತುಂಬ ಶಕ್ತಿ ಹೊಂದಿರುವಂಥದ್ದು. ವಾರಾಹಿ ದೇವಿಯನ್ನು ಈ ರೀತಿ ನಾವು ಕೇಳಿಕೊಂಡಾಗಲೂ ಕೂಡ ನಿಂತ ಜಾಗದಲ್ಲೇ ಆ ತಾಯಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ನಮಗೆ ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ, ಜಮೀನಿನ ಸಮಸ್ಯೆ ಇದ್ದರೆ, ಅಥವಾ ನಮ್ಮ ಮನೆಯಲ್ಲಿ ಕೆಲಸದ ಒತ್ತಡಗಳಿದ್ದಾಗ, ಯಾರಾದರೂ ನಮಗೆ ತುಂಬ ಕಾಟ ಕೊಡ್ತಾಯಿದ್ರೆ, ಶತ್ರುಗಳ ಭಯ ಇದ್ದರೆ, ಯಾವುದಕ್ಕೆ ಆಗಿರಬಹುದು, ಆರೋಗ್ಯ ಸಮಸ್ಯೆಯಿಂದ ಹಿಡಿದು ನಮ್ಮ ಸಮಸ್ಯೆಗಳು ಯಾವುದೇ ಒಂದು ರೂಪದಲ್ಲಿದ್ದಾಗಲೂ ಅದಕ್ಕೆ ಭಯಪಡುವ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಅಷ್ಟು ಶಕ್ತಿಶಾಲಿಯಾದಂಥ ವೇದಿಕ್ ಸ್ವಿಚ್ ವರ್ಡ್ ಒಂದು ಮೂರನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ನಮ್ಮ ದುಡ್ಡು ಕಾಸಿಗೆ, ಆರೋಗ್ಯಕ್ಕೆ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸು ಇದೆ. ಅದನ್ನು ನಾವು ಯಾವ ರೀತಿಯಪ್ಪ ಬಗೆಹರಿಸ್ಕೊಳ್ಬೇಕು ಅನ್ನೋದು ಕೂಡ ಗೊತ್ತೇ ಆಗಿರೋದಿಲ್ಲ. ಅಂತಹವರು ತಪ್ಪದೆ ಇದನ್ನು 108 ಬಾರಿ ನೀವು ಹೇಳ್ಕೊಳ್ಬಹುದು ಸ್ನೇಹಿತರೆ. ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಅನ್ನೋದಿದೆ, ಹಾಗೂ ಪರಿಹಾರ ಕೂಡ ಒಂದಿದೆ. ಇದರಲ್ಲೇ ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ಮಂಗಳವಾರ ಅಮ್ಮನವರಿಗೆ ಪೂಜೆ ಮಾಡುವಂಥ ಒಂದು ಶಕ್ತಿ ತುಂಬಿರುವಂಥ ದಿನಗಳಲ್ಲಿ ಪೌರ್ಣಮಿ ಬಂದಿದೆ ಅಂದರೆ, ಪೌರ್ಣಮಿ ಅಂದಾಗ ನಮಗೆ ಚಂದ್ರನು ಪೂರ್ತಿಯಾಗಿ ಕಾಣಿಸುವಂಥದ್ದು. ಚಂದ್ರನು ಮನಸ್ಸಿನ ಕಾರಕ, ಮನಸ್ಸಿನ ಮೇಲೆ ತುಂಬ ಇಂಪ್ಯಾಕ್ಟ್ ಆಗುವಂಥ ಈ ದಿನಗಳನ್ನು ನಾವು ಒಂದು ಕಂಟ್ರೋಲ್ಡಾಗಿ ನಮ್ಮ ಮನಸ್ಸನ್ನು ಯಾವ ಥರ ಇಟ್ಕೊಳ್ಬೇಕು. ಎಷ್ಟೋ ಜನಕ್ಕೆ ನಾವು ಆಡುವಂಥ ಮಾತಿಂದನೇ ಬದುಕು ಕಟ್ಕೊಳ್ಳೋದು, ನಾವು ಆಡುವ ಮಾತಿಂದನೇ ನಮ್ಮ ಲೈಫು ಕೂಡ ಸ್ಪಾಯ್ಲ್ ಆಗುವಂಥದ್ದು. ಅಷ್ಟು ಮಾತಿಗೆ ಬೆಲೆ ಅನ್ನೋದಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಯಾವ ರೀತಿ ಮಾತನ್ನು ಬಳಕೆ ಮಾಡ್ಕೊಳ್ಬೇಕು, ಯಾವ ರೀತಿ ಉಪಯೋಗ ಮಾಡಬೇಕು, ವಾಕ್ಚಾತುರ್ಯ ಇದೆಲ್ಲವೂ ಕೂಡ ಬಹಳ ಮುಖ್ಯವಾಗಿರುತ್ತೆ. ಇದು ನಮ್ಮ ಲೈಫ್ ಮೇಲೆ ಬೀಳುವಂಥದ್ದು. ಅಂದರೆ ಚಂದ್ರನು ಡೈರೆಕ್ಟಾಗಿ ನಾವು ಮಾಡುವಂಥ ಆಲೋಚನೆ ಇರುತ್ತಲ್ವ, ಅದ್ರ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಕಂಟ್ರೋಲ್ ಆಗುತ್ತೆ. ಬೇಗ ಕೋರಿಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಸೂಕ್ತವಾದ ದಿನಗಳು ಅಂತ ಕೂಡ ಈ ದಿನಗಳನ್ನು ನಾವು ಪರಿಗಣನೆಗೆ ತಗೊಳ್ತೀವಿ. ಮುಖ್ಯವಾಗಿ ಯಾರಿಗೆಲ್ಲ ಜಾಸ್ತಿ ಸಮಸ್ಯೆ ಇರುತ್ತೆ ನೋಡಿ, ಅವ್ರು ಮಾಡ್ಕೊಳ್ಳಿ. ವಾರಾಹಿ ದೇವಿ ಬಗ್ಗೆ ನಿಮಗೆ ಗೊತ್ತಿರುವಂಥದ್ದೇ. ನಾವು ಯಾವುದೇ ರೀತಿಯಾದಂಥ ಪೂಜೆ ಮಾಡ್ಕೊಳ್ಳದೆ ಇದ್ದರೂ ಕೂಡ ನಿಂತ ಜಾಗದಲ್ಲೇ ತಾಯಿಯನ್ನು ನೋಡಿ, ಬ್ರಾಹ್ಮಿ ಮುಹೂರ್ತದಲ್ಲೂ ಹಾಗೂ ರಾತ್ರಿ ಸಮಯಗಳಲ್ಲಿ ಮಂತ್ರಗಳನ್ನು ಹೇಳ್ಕೊಂಡಾಗ, ತಾಯಿಯನ್ನು ನೆನೆಸ್ಕೊಂಡು ನಮ್ಮ ಕೋರಿಕೆಗಳನ್ನು ಹೇಳ್ಕೊಂಡು ಈ ಮಂತ್ರವನ್ನು ಪಠಣೆ ಮಾಡಿದಾಗ ತಾಯಿ ನಮಗೆ ಒಂದು ದಾರಿಯನ್ನು ತೋರಿಸ್ತಾಳೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ನೀವು ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಮಂತ್ರಗಳನ್ನು ಹೇಳ್ಕೊಳ್ಬಹುದು. ಮುಖ್ಯವಾಗಿ ಎರಡು ಸಮಯಗಳಲ್ಲಿ ಮಾಡ್ಕೊಳ್ಳಿ. ಇನ್ನು ಪೌರ್ಣಮಿ ಆಗಿರೋದ್ರಿಂದ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಪ್ಲೇಟನ್ನು ತಗೊಳ್ಳಿ. 1 ರೂಪಾಯಿ ಅನ್ನೋದು ನಾವು ತುಂಬ ಕಡಿಮೆ ನೋಡಲೇಬಾರ್ದು. ಎಲ್ಲದಕ್ಕೂ ಕೂಡ ನಾವು ಮುಖ್ಯವಾಗಿ ನಾವು ಕೋಟಿ ಲೆಕ್ಕ ಮಾಡಿದಾಗಲೂ ಕೂಡ ಆ 1 ರೂಪಾಯಿ ಅನ್ನೋದು ಕಡಿಮೆ ಆದಾಗ ಕೋಟಿಗೆ ಬೆಲೆ ಇರೋದಿಲ್ಲ, ಲಕ್ಷಕ್ಕೂ ಅಷ್ಟೇ. ಈ ರೀತಿ ನಮ್ಮ ನಮ್ಮ ಶಕ್ತಿಯ ಅನುಸಾರ ನಾವು ಎಷ್ಟು ದುಡಿತೀವೋ ಅದರ ಮೇಲೆ ನಾವು ಪ್ರಾರಂಭ ಮಾಡೋದು 1 ರೂಪಾಯಿಯಿಂದನೇ. ಹಾಗೂ ಆ 1 ರೂಪಾಯಿ ಅನ್ನೋದು ಇಲ್ಲ ಅಂತ ಹೇಳಿದ್ರೆ 1,000ಕ್ಕೂ ಕೂಡ ಬೆಲೆ ಇರೋದಿಲ್ಲ, 1,000 ಅಂತ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಅಷ್ಟು ಶಕ್ತಿ ಇರುವಂಥ ಈ 1 ರೂಪಾಯಿಯಿಂದ ಮಾಡಿಕೊಳ್ಳುವ ಪರಿಹಾರ ನಮಗೆ 1 ಕೋಟಿಯವರೆಗೂ ಲಾಭ ತಂದುಕೊಡುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಿಜವಾಗ್ಲೂ ಒಂದು ಮಿರಾಕಲ್ಲೇ ನಡೆಯುತ್ತೆ. ಎಷ್ಟೋ ಜನ ತುಂಬಾ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಅಂದರೆ ಕಡಿಮೆ ಸಂಬಳ ಇರುತ್ತೆ, ಅವ್ರನ್ನ ನಾವು ನೋಡ್ತಾನೆ ಇರ್ತೀವಿ. ಒಂದು 2-3 ವರ್ಷ ನಮ್ಮಿಂದ ಅವರು ಸ್ವಲ್ಪ ದೂರ ಹೋಗಿರ್ತಾರೆ. ಇನ್ನು ಯಾವತ್ತೂ ಒಂದು ಸಾರಿ ನಾವು ಭೇಟಿಯಾದಾಗ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿರ್ತಾರೆ, ತುಂಬ ರಿಚ್ ಆಗಿರ್ತಾರೆ. ಯಾವ ಥರ ಗೊತ್ತೇ ಇರೋದಿಲ್ಲ. ನಾವು ನೋಡಿದ್ರೆ ಇನ್ನೂ ಇರೋ ಥರನೇ ಇದ್ದೀವಿ. ಈ ಥರ ಎಕ್ಸಾಂಪಲ್ಸ್, ಉದಾಹರಣೆಗಳು ತುಂಬ ನಮ್ಮ ಮಧ್ಯೆ, ನಮ್ಮ ಸುತ್ತಮುತ್ತ ನಾವು ನಡೆಯೋದನ್ನು ನೋಡ್ತಾ ಇರ್ತೀವಿ. ಆ ಥರ ನಾವು ಮಾಡುವಂಥ ಕೆಲಸದ ಮೇಲೆ, ನಮಗೆ ಹಾರ್ಡ್ ವರ್ಕ್ ಮೇಲೆ ಅದೃಷ್ಟ ಅನ್ನೋದು ಕೂಡ ಬರಬೇಕು ಅನ್ನೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಚೆನ್ನಾಗಿರುವಂಥ 1 ರೂಪಾಯಿಯನ್ನು ತೊಳ್ಕೊಂಡು ಒಂದು ಪ್ಲೇಟಲ್ಲಿಟ್ಟು ಅರಿಶಿಣ ಕುಂಕುಮ ಇಡಬೇಕು, ಮೊಗ್ಗಿರುವಂಥ ಲವಂಗಗಳನ್ನು ಇಡಬೇಕು, ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು ಹಾಗೂ ಏಲಕ್ಕಿ 3 ಹಾಕ್ಕೊಳ್ಬೇಕು. ನೀವು ಪಚ್ಚ ಕರ್ಪೂರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾಧಾರಣವಾದಂಥ ಒಂದು ಕರ್ಪೂರದ ಬಿಲ್ಲೆಯನ್ನೇ ಒಂದೋ ಎರಡೋ ಇಟ್ಕೊಳ್ಳಿ. ಇದನ್ನೆಲ್ಲ ಇಟ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು, ತುಂಬ ಜನ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಟ್ಕೊಂಡಿಲ್ಲಕ್ಕ, ನಮ್ಮ ಮನೆಯಲ್ಲಿ ನಾವು ತಗೊಂಡಿಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ, ದೇವ್ರ ಮನೆಯಲ್ಲೇ ನೀವು ಇಷ್ಟು ಅರೇಂಜ್ ಮಾಡಿಕೊಂಡು ಇಟ್ಕೊಳ್ಳಿ. ಇದನ್ನು ರಾತ್ರಿ ನೀವು ಆದಷ್ಟು ಬೇಗನೆ ಮಾಡ್ಕೊಳ್ಳಿ. 11 ಗಂಟೆಯ ಒಳಗಡೆ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ, ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಈ ಪರಿಹಾರಗಳನ್ನು. ಆಗ ಕೇಳ್ಕೊಳ್ಳಿ. ಸಂಕಲ್ಪ ಅನ್ನೋದು ಬಹಳ ದೊಡ್ಡದಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ನಾವು ಒಂದೇ ಸಂಕಲ್ಪದಲ್ಲಿ ಕೇಳಿಕೊಂಡಾಗ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಿರಬಹುದು, ಅದು ನಮ್ಮ ಜೊತೆಯಲ್ಲಿ ಉಳಿಯೋದಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಅದಕ್ಕೂ ಕೂಡ ಭಯ ಇರುತ್ತೆ, ಹೊರಟೋಗ್ಬಿಡುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ಈ ಪರಿಹಾರವನ್ನು ರಾತ್ರಿ ಅರೇಂಜ್ ಮಾಡ್ಕೊಂಡಿಟ್ಟು ದೇವ್ರ ಮನೆಯಲ್ಲಿ ಕೇಳ್ಕೊಳ್ಳಿ. ದೇವ್ರ ಮನೆಯಲ್ಲೇ ಇಡಬೇಕು ಇಷ್ಟನ್ನು. ತದನಂತರ ಇದು ರಾತ್ರಿ ಪೂರ್ತಿ ಹಂಗೆ ಇದ್ಬಿಡಬೇಕು. ಮಾರನೇ ದಿನ ನೀವು ಇದನ್ನು ತಗೊಂಡು ಆ 1 ರೂಪಾಯಿ ಮಾತ್ರ ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಇನ್ನು ಮುಖ್ಯವಾಗಿರುವಂಥ ವಸ್ತುಗಳನ್ನೆಲ್ಲ ಯಾವುದಾದ್ರೂ ಒಂದು ಜಾಗದಲ್ಲಿ ಹಾಕ್ಬಿಟ್ಟು ಬನ್ನಿ. ಈಗ ಒಂದು ಮಂತ್ರದ ಬಗ್ಗೆ ತಿಳಿಸ್ತೀನಿ. ಮಂತ್ರ ಅಂದರೆ ಭದ್ರಂ ಕರ್ನೇಬಿ, ಭದ್ರಂ ಕರ್ನೇಬಿ 108 ಬಾರಿ ಹೇಳ್ಕೊಳ್ಳಿ. ವೇದಿಕ್ ಸ್ವಿಚ್ ವರ್ಡ್ ಅಂತ ನಾವು ಹೇಳ್ತೀವಿ ಇದನ್ನು. ಮತ್ತು ಇನ್ನೊಂದು ಕೂಡ ಇದೆ ಸ್ನೇಹಿತರೆ, ಅಂಬಾಸ್ಯೆ ಪಾರೆ ಅನ್ನೋದು ಕೂಡ, ಅದನ್ನು ಕೂಡ ನಿಮ್ಮ ಎಷ್ಟು ನಿಮಗೆ ಸಮಯ ಇರುತ್ತೋ ಅಷ್ಟು ಬಾರಿ ಹೇಳ್ಕೊಳ್ಬಹುದು. ಇನ್ನೊಂದು ಔಷಧ್ಯ ಸೂಕ್ತಂ. ಈ ಒಂದು ವೇದಿಕ್ ಸ್ವಿಚ್ ವರ್ಡ್ಗಳು ತುಂಬ ಶಕ್ತಿ ಹೊಂದಿದೆ, ಡಿಸ್ಪ್ಲೇ ಆಗಿದೆ. ಇವುಗಳಲ್ಲಿ ನೀವು ಈ 3 ಸ್ವಿಚ್ ವರ್ಡ್ಗಳನ್ನು ಕೂಡ ಬರ್ಕೊಳ್ಬಹುದು, ಹೇಳ್ಕೊಳ್ಬಹುದು. ಇಲ್ಲಾಂದರೆ ನೀವು ಯಾವುದಾದ್ರೂ ಒಂದನ್ನಾದರೂ ಕೂಡ ಬರ್ಕೊಳ್ಳಿ 108 ಬಾರಿ. ಯಾವುದಾದ್ರೂ ಒಂದು ಕೋರಿಕೆಯನ್ನು ಒಂದು ಗಟ್ಟಿಯಾಗಿರುವಂಥದ್ದು ಅದು ನಮಗೆ ಆಗಲೇಬೇಕು, ಸಾಧ್ಯ ಆದರೆ ನಾವು ಚೆನ್ನಾಗಿರ್ತೀವಿ ಅನ್ನೋದು ನಿಮ್ಗೆ ಅನಿಸುತ್ತಲ್ವ, ಆ ಕೋರಿಕೆಯನ್ನು ಹೇಳ್ಕೊಂಡು ಈ ಮಂತ್ರವನ್ನು 108 ಬಾರಿ ಜಪ ಮಾಡಿ ರಾತ್ರಿ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.